ಪೊಲೀಸ್ನವರು ಕೆಲಸ ಮಾಡ್ಬೇಕು ಹೊರತು ಸರ್ಕಾರದ ಬೂಟ್ ಕೆಲಸ ವರ್ಷ ಕೆಲಸ ಮಾಡಬಾರ್ದು. ಸೊ ನಾವು ಅವಾಗಲೇ ಆ ಚಪ್ಪಲಿ ತಗೊಂಡು ನಾವು ಓಡ್ಕೊಂಡಿದ್ದು. ಯಾಕೆ ಅಂತಂದ್ರೆ ಹೋರಾಟಗಾರನ ನೀವು ವೇಶ್ಯೆ ಮಕ್ಕಳು ಸುಳೆ ಮಕ್ಕಳು ಅಂತ ಬೈಯುವಂತ ಪೊಲೀಸ್ನವರು.
ಸೊ ನೀವು Mahadevappa ಈಗ ಅವರು ಊರ್ ಕಡೆಯಿಂದನೇ ಸ್ಟಾರ್ಟ್ ಮಾಡಿದ್ರ ಹೋರಾಟನ. ಸೊ ಅಲ್ಲಿ ನಿಮ್ಮ ಪರನೂ ಇರುತ್ತೆ, ವಿರೋಧನೂ ಇರುತ್ತೆ. ಈ ಗಲಾಟೆ ಆಗೋದಕ್ಕೆ ಕೆಲವೊಂದು ಅದೂ ಇರ್ಬೋದು.
ಹೌದು,
ಯಾಕೆಂದ್ರೆ ಒಬ್ಬ ಮಿನಿಸ್ಟರ್ ಆದವರು ಯೂಸಲಿ ಅಫಿಷಿಯಲ್ಸ್ಗಳನ್ನಾಗ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಾಗ್ಲಿ ಅದನ್ನ ಯೂಸ್ ಮಾಡ್ಕೊಂತಾರೆ.
ಆ ಚಪ್ಪಲಿ ಹೊಡ್ಕೋತೀನಿ ಅನ್ನೋದು ಅಥವಾ ನಾನು ಹೊಡ್ಕೋತೀನಿ ಅನ್ನೋದು, ಧಿಕ್ಕಾರಕ್ಕೆ ಹೋಗೋದು ಸರ್ಕಾರ ಅಲ್ಲಿ ಮಾಡಲ್ಲ. ಯಾಕಂದ್ರೆ ಎನ್ ರಾಚಯ್ಯನವರ ಸಮಾಧಿ ಅಲ್ಲಿ ನನಗೆ ನಾನು ಸೈಲೆನ್ಸ್ ಮೇಂಟೈನ್ ಮಾಡಬೇಕು. ನಾನು ಅಲ್ಲಿ ಕೂತ್ಕೊಳ್ಳೋದಕ್ಕೆ ಅವ್ರ ಪರ್ಮಿಷನ್ ತಗೊಂಡಿದ್ದೀವಿ, ಕೂತ್ಕೊಂಡಿದ್ದೀವಿ. ಪೊಲೀಸ್ನವ್ರು ಬಂದು ಅಲ್ಲಿಂದ ಎತ್ಕೊಂಡು ಹೋಗ್ತಾರೆ ನನ್ನ. ಮುಖ್ಯವಾಗಿ ಟಿ ನರಸೀಪುರದ ಎಲ್ಲ ಮತದಾರರು ಎಚ್ ಸಿ ಮಹದೇವಪ್ಪನ ಮುಖಕ್ಕೆ ಮಂಗಳಾರತಿ ಮಾಡಕ್ ಶುರು ಮಾಡಿದ್ರು. ಎಚ್ ಸಿ ಮಹದೇವಪ್ಪನ ಬುಡಕ್ ಬೆಂಕಿ ಬಿತ್ತಲ್ಲಿ. ಅವಾಗ ಏನಾಯ್ತು, ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿ ಪೊಲೀಸ್ನವ್ರನ್ನ ಕಳಿಸಿ ನಾನು ಅಲ್ಲಿಂದ ಅರೆಸ್ಟ್ ಮಾಡಿಸ್ತಾರೆ. ಈಗ ನಾನಿಲ್ಲಿ ಚಪ್ಪಲಿ ತಗೊಂಡು ಹೊಡ್ಕೊಂಡೆ ಅಂತಂದ್ರೆ ನನಗೆ ಬಿದ್ದಿದ್ದ ಏಟಲ್ಲ ಅದು, ಈ ಅಧಿಕಾರಸ್ಥರ ದುರಾಂಕಾರಕ್ಕೆ ದುರ್ಬುದ್ಧಿಗೆ ಹೊಡೆದಂತ ಏಟದು. ಅವ್ರು ಹೊಡೆದಿದ್ದು ನಾವು ಚಪ್ಪಲಿನಲ್ಲಿ. ನಿಮ್ಮ ದುರಾಂಕಾರಕ್ಕೆ ನಮ್ಮ ಪ್ರಾಣವನ್ನು ಕೊಟ್ಟಾದ್ರೂ ಕೂಡ ಫೇಸ್ ಮಾಡ್ತೀವಿ ಹೊರತು ಎದುರುಕೊಂಡು ವಾಪಸ್ ಹೋಗೋ ಮಾತಿಲ್ಲ. ಅವಾಗ ನಾನು ನನ್ನ ತಲೆಯನ್ನು ತೆಗೆದು ಅಲ್ಲಿನ ಟೇಬಲ್ಗೆ ಎತ್ತು ಗುದ್ದಿದೆ. ಬಹಳ ಏಟ್ ಬಿತ್ತು, ಇಲ್ಲ ಅಂತಲ್ಲ,
ಇದರಿಂದ ಈ ಮೀಸಲಾತಿ ಸಂಬಂಧಪಟ್ಟಂಗೆ ಸಚಿವರು ಏನಾದ್ರು ಸ್ಥಾನ ಕಳ್ಕೊಂತಾರ?
ಹಂಡ್ರೆಡ್ ಪರ್ಸೆಂಟ್ ಅಧಿಕಾರನೇ ಕಳ್ ಕಳ್ಕತ್ತಾರೆ. ಬಿಹಾರದ ವಿಧಾನಸಭೆ ಮುಂದೆ ಹೋಗಿ ಮೈ ಮೇಲೆ ನೂರಾರು ಜನ ಹೋಗ್ತೀವಿ, ಮೈ ಮೇಲೆ ಮಲ ಸುರ್ಕತ್ತೀವಿ. ಕೇಳ್ತಾರೆ ಯಾಕೆ ಅಂತ, ನಮ್ಮನ್ನು ಈ ಸ್ಥಿತಿಗೆ ಇಟ್ಟಿದ ಇಟ್ಟಿದಾರಪ್ಪ ಕರ್ನಾಟಕದಲ್ಲಿ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದೆಲ್ಲ ಹೇಳ್ತಾ ಇರೋದು ನಾನು ವಾರ್ನಿಂಗ್, ಬ್ಲಾಕ್ ಮೇಲ್ ಅನ್ಕೊಳ್ಳಿ, ಸರ್ಕಾರ ತೊಂದರೆ ಇಲ್ಲ, ಬ್ಲಾಕ್ ಮೇಲೆ ಮಾಡ್ತಾ ಇದ್ದೀನಿ. ಯಾಕೆ? ಹಕ್ಕುಗೋಸ್ಕರ, ನ್ಯಾಯಕ್ಕೋಸ್ಕರ ಅನ್ಕೊಳ್ಳಿ, ನನ್ನ ಸಮುದಾಯಕ್ಕೋಸ್ಕರ ನಾನು ಅದನ್ನ ಮಾಡ್ತಾ ಇದ್ದೀನಿ, ಅದೇ ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀನಿ.
ಅಲ್ಲ, ನೀವ್ ಹೇಳೋದಂತರ ಬ್ಲಾಕ್ ಮೇಲ್ ಮಾಡೋ ತರನೇ ಇದೆಯಲ್ಲ. ಈಗ ಕರ್ನಾಟಕದವರೇನೆ congress ನ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ, ಅವ್ರ ಹತ್ರ ಮನವಿ ಮಾಡಿ ಒಂದ್ಸಲ.
ಹ್ಮ್
ಯಾಕೆಂದ್ರೆ ಅವ್ರು ಡೈರೆಕ್ಷನ್ ಕೊಡೋದಲ್ಲ, ಕಾರಣ ಇದು ಗವರ್ನಮೆಂಟ್.
ಮೂವತ್ತೈದು ವರ್ಷದಿಂದ ಒಳ ಮೀಸಲಾತಿ ಹೋರಾಟದಲ್ಲಿ ಸತ್ತೋಗಿದಾರಲ್ಲ ಎಲ್ಲ ನನ್ನ ಹಿರಿಯರು, ಅವರೆಲ್ಲರೂ ಕೂಡ ಖರ್ಗೆ ಅವ್ರಿಗೆ ಏನ್ ಮನವಿ ಮಾಡಿಲ್ವಾ? ಇಲ್ಲೇ ಸದಾಶಿವನಗರದಲ್ಲಿರುವಂತಹ ಖರ್ಗೆ ಅವರ ಮನೆಗೆ ಹೋಗ್ಬಿಟ್ಟು, ಸರ್ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು, ಈಗಲಾದ್ರೂ ಒಳ ಮೀಸಲಾತಿ ಜಾರಿ ಮಾಡಿಸೋದು, ಏ ಆ ವಿಷಯ ಎಲ್ಲ ತಗೊಂಡು ನಮ್ಮ ಮನೆಗೆ ಯಾರು ಬರಬೇಡ್ರಪ್ಪ ಅಂತಿದ್ದಾರೆ.
ಸೊ ನೀವು Mahadevappa ಈಗ ಅವರು ಊರ್ ಕಡೆಯಿಂದನೇ ಸ್ಟಾರ್ಟ್ ಮಾಡಿದ್ರ ಹೋರಾಟನ.
ಹ್ಮ್
ಸೊ ಅಲ್ಲಿ ನಿಮ್ಮ ಪರನೂ ಇರುತ್ತೆ, ವಿರೋಧನೂ ಇರುತ್ತೆ. ಈ ಗಲಾಟೆ ಆಗೋದಕ್ಕೆ ಕೆಲವೊಂದು ಅದೂ ಇರ್ಬೋದು.
ಹೌದು,
ಯಾಕೆಂದ್ರೆ ಒಬ್ಬ ಮಿನಿಸ್ಟರ್ ಆದವರು ಯೂಸಲಿ ಅಫಿಷಿಯಲ್ಸ್ಗಳನ್ನಾಗ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಾಗ್ಲಿ ಅದನ್ನ ಯೂಸ್ ಮಾಡ್ಕೊಂತಾರೆ.
ಮಿಸ್ಯೂಸ್ ಮಾಡ್ಕೋತಾರೆ, ಯೂಸ್ ಅಲ್ಲ ಮಿಸ್ಯೂಸ್ ಮಾಡ್ಕೋತಾರೆ.
ಅದೇ ಪಾಪ ಅವ್ರಿಗೂ ಆಪ್ಷನ್ ಇರೋದಿಲ್ಲ ಅಧಿಕಾರಿಗಳಿಗೆ.
ಹ್ಮ್
ಒಬ್ರು ಮಿನಿಸ್ಟರ್ ಹೇಳಿದ್ಮೇಲೆ, ಅದು ಉಸ್ತುವಾರಿ ಸಚಿವರು ಹೇಳಿದ್ಮೇಲೆ ಅದು ಸ್ವಲ್ಪ ಪರಿಗಣಿಸ್ಬೇಕಾಗತ್ತೆ ಅವ್ರು.
ನಾನು ಅದಕ್ಕೆ ಪೊಲೀಸ್ನವ್ರಿಗೆ
ಈಗ ನೀವು ಪೊಲೀಸರ ಜೊತೆ ಇದ್ ಮಾಡೋದಲ್ಲ, ಆ ವಾದ ವಿವಾದದ ಬಗ್ಗೆ ನಾನು ಈಗ ಕೇಳ್ತಾರ ಕ್ವಶನ್.
ಅಲ್ಲ ಪೊಲೀಸ್ನವ್ರಿಗೆ ನಾನು ಅದಕ್ಕೆ ಹೇಳಿದೆ ಅವ್ರಿಗೆ, ಇಡೀ ಕರ್ನಾಟಕದಲ್ಲಿ ನಾವೇನು ಬೀದರ್, ಗುಲ್ಬರ್ಗ, ರಾಯಚೂರೆಲ್ಲ ಸುತ್ಕೊಂಡ್ ಬಂದ್ವಿ, ಮೊದಲನೇ ಹಂತದ ಪಾದಯಾತ್ರೆ ಮಾಡಿದ್ವಿ, ಎರಡನೇ ಹಂತದ ರಥಯಾತ್ರೆ ಮಾಡಿದ್ವಿ, ಮೂರನೇ ಹಂತದ ಪಾದಯಾತ್ರೆ ಮತ್ತೆ ಮೈಸೂರಿಂದ ಮಾಡಿದ್ವಿ. ಎಲ್ಲ ಸಂದರ್ಭದಲ್ಲೂ ಕೂಡ ಪೊಲೀಸ್ನವರು ನಮಗೆ ಅದ್ಭುತವಾದಂತಹ ಮಾನವೀಯ ಗುಣದ ಸಪೋರ್ಟನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಾವು ನಡ್ಕೊಂಡು ಹೋಗ್ತಿದ್ರೆ ಕಣ್ಣೀರು ಹಾಕಿದ್ದಾರೆ ಪೊಲೀಸ್ನವರು. ನಾವು ಎಲ್ಲಾದ್ರೂ ಊಟ ಸ್ವಲ್ಪ ಲೇಟ್ ಆದಾಗ ಎಲ್ಲೋ ಅರೇಂಜ್ ಆಗಿರುತ್ತೆ, ನಡೆಯೋದ್ರಲ್ಲಿ ಸ್ವಲ್ಪ ತಡ ಆಗುತ್ತೆ, ಅಲ್ಲಿ ಹೋಗಿರೋ ರೀಚ್ ಆಗಿರಲ್ಲ, ಹಸಿವಿನ ಟೈಮ್ ಆಗಿರ್ತದೆ, ಅಲ್ಲಿ ಹೋಗೋವರೆಗೂ ಕಾಯಕ್ಕಾಗಲ್ಲ ಅಂತ ಅವರೇ ಸ್ವಂತ ದುಡ್ಡು ಕೊಟ್ಟು ಊಟ, ನೀರು, ಮಜ್ಜಿಗೆ, ಕೂಲ್ ಡ್ರಿಂಕ್ಸು ಏನೆಲ್ಲ ತಂದು ಕೊಟ್ಟಿದ್ದಾರೆ. ನಾನೆಲ್ಲೋ ಒಂದ್ ಕಡೆ ನಡ್ಕೊಂಬಂದು ಸುಸ್ತಾಗಿರುವಾಗ ಒಂದು ಹತ್ತು ನಿಮಿಷ ಬನ್ನಿ ಸರ್ ಅಂತ ಕರ್ಕೊಂಡೋಗಿ ಹೋಟ್ಲಲ್ಲಿ ಕೂರಿಸ್ಕೊಂಡು ತಿಂಡಿ ಕೊಡಿಸಿ ಭಾಳ ಅದ್ಭುತವಾಗಿ ನೋಡ್ಕೊಂಡಿದ್ದಾರೆ. ದುಡ್ಡು ಕೊಟ್ಟಿದ್ದಾರೆ. ನಿಮ್ಮ ಹೋರಾಟದ ಖರ್ಚಿಗೆ ಬೇಕು, ಪಾಂಪ್ಲೆಟ್ಗೆ ಬೇಕು ಅಂತ ದುಡ್ಡೆಲ್ಲ ಕೊಟ್ಟು. ಅದು ಪೊಲೀಸ್ನವ್ರ ನಿಜವಾದ ಗುಣ. ಕೆಲವು ಸಂದರ್ಭ ಏನಾಗ್ಬಿಡ್ತದೆ, ಈ ರೀತಿಯಾದಂತಹ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳುವಂತಹ ಈ ಭ್ರಷ್ಟಾಚಾರಿ ರಾಜಕಾರಣಿಗಳಿಗೆ ಒತ್ತಡಕ್ಕೆ ಕೆಲವು ಸರಿ ಮಣಿಬೇಕಾಗ್ತದೆ. ಎಲ್ಲಾ ಸಮಯದಲ್ಲೂ ಪೊಲೀಸರು ಏನು ಒತ್ತಡಕ್ಕೆ ಮಣಿದು ನಮ್ಮನ್ನೇನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಅವ್ರದ್ದು ಏನೇ ಒತ್ತಡ ಇದ್ರು ಕೂಡ ನಮ್ಮನ್ನ ಅವರೂ ಕೂಡ ಸೇಫ್ ಆಗಿ ನಮ್ಮನ್ನ ಏನ್ ಹೇಳ್ಬೋದು, ಎಷ್ಟು ಮಾಡ್ಬೋದು ಅಷ್ಟು ಮಾಡಿದ್ದಾರೆ. ಕೊನೆಗೆ ನ್ಯಾಯದ ಪರ ಅಂತ ಬಂದಾಗ ನಾನು ಯಾವ ಒತ್ತಡಕ್ಕೂ ಮಣಿದಿಲ್ಲ. ಅದು ಇಡೀ ಕರ್ನಾಟಕ ನೋಡಿದೆ. ನಮ್ಮ ದಾರಿ ಏನಿದೆಯೋ ಅದಕ್ಕೆ ಸ್ಟ್ರೈಟ್ ಆಗಿ ಹೋಗಿದ್ದೀವಿ. ಕೊನೆಗೆ ಅವ್ರು ಅರೆಸ್ಟ್ ಮಾಡುವಂಥದ್ದು ಅದು ಇದು ಮಾಡಿದ್ದಾರೆ. ಅರೆಸ್ಟ್ ಮಾಡಿದಾಗಲೂ ಕೂಡ ತುಂಬಾ ಅದ್ಭುತವಾದ ಮನುಷ್ಯ ಮನುಷ್ಯ ಥರ ನಡೆಸ್ಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಕಾಸ್ ಏನು ಅಂತ ಗೊತ್ತು. ನಾವು ದುಷ್ಟತನಕ್ಕೆ ಬಂದಿದ್ದೀವಾ ಅಥವಾ ಏನೋ ಸಮಾಜದಲ್ಲಿ ಅಶಾಂತಿ ಮೂಡ್ಸಕ್ಕೆ ಬಂದಿದ್ದೀವಾ ಗೊತ್ತು. ಮೂವತ್ತೈದು ವರ್ಷದ ನೋವು ಅವ್ರಿಗೆ ಅರ್ಥ ಆಗೋದಿಲ್ವಾ ಪೊಲೀಸ್ನವ್ರಿಗೆ? ನಡ್ಕೊಂಡಿದ್ದಾರೆ. ಮೊನ್ನೆ ಆದಂಥ ಇನ್ಸಿಡೆಂಟ್ ಏನು ಅಂತ ನಂಜನಗೂಡಲ್ಲಿ, ಆ ಟಿ ನರಸೀಪುರದಲ್ಲಿ ಟಿ ನರಸೀಪುರದಲ್ಲಿ ನಾನು ಸೈಲೆಂಟ್ ಆಗಿ ಎನ್ ರಾಚಯ್ಯನವರ ಸಮಾಧಿಯಲ್ಲಿ ಚಾಪೆ ಹಾಸ್ಕೊಂಡು ಒಂದು ಶಾಮಿಯಾನ ಹಾಕಿ ಪ್ರತಿಭಟನೆ ಕೂತ್ಬಿಟ್ಟಿದ್ದೀನಿ ಸೈಲೆಂಟು. ಯಾಕಂದ್ರೆ ಆ ಒಂದು ಸಮಾಧಿ ಸ್ಥಳ ಇದೆಯಲ್ಲ, ನನಗೆ ಅತ್ಯಂತ ಗೌರವಾರ್ಹವಾದಂತಹ ಒಂದು ಸ್ಥಳ, ಒಂದು ಪೂಜ್ಯ ಸ್ಥಳ, ಒಂದು ದೇವಸ್ಥಾನ ಹೆಂಗೋ ನನಗಂಗೆ. ನಾನು ಅಲ್ಲಿ ಯಾವುದೇ ರೀತಿಯಾದಂತಹ ಉಗ್ರ ಸ್ವರೂಪದ ಪ್ರತಿಭಟನೆ ಮಾಡೋದು, ಚಪ್ಪಲಿ ಹೊಡ್ಕೋತೀನಿ ಅನ್ನೋದು ಅಥವಾ ನಾನು ಹೊಡ್ಕೋತೀನಿ ಅನ್ನೋದು, ಧಿಕ್ಕಾರಕ್ಕೆ ಹೋಗೋದು ಸರ್ಕಾರ ಅಲ್ಲಿ ಮಾಡಲ್ಲ. ಯಾಕಂದ್ರೆ ಎನ್ ರಾಚಯ್ಯನವರ ಸಮಾಧಿ ಅಲ್ಲಿ ನನಗೆ ನಾನು ಸೈಲೆನ್ಸ್ ಮೇಂಟೈನ್ ಮಾಡಬೇಕು. ಬಟ್ ಹಕ್ಕನ್ನ ಕೇಳಿ ಅವ್ರ ಆಶೀರ್ವಾದದೊಂದಿಗೆ ಕೂತ್ಬಿಟ್ಟಿದ್ದೀನಿ ನಾನು. ತಪ್ಪೇನಿದೆ? ಆಮೇಲೆ ಅದೊಂದು ಪ್ರೈವೇಟ್ ಪ್ಲೇಸ್, ಸರ್ಕಾರದ ಜಾಗ ಅಲ್ಲ.
ಸರ್ಕಾರದಲ್ಲ ಅದು.
ನಾನು ಅಲ್ಲಿ ಕೂರಕ್ಕೆ ಅಧಿಕಾರ ಇಲ್ವಾ ನನಗೆ?
ಇದೆ.
ಏನಾದ್ರು ಯಾವ್ದಾದ್ರು ಪರ್ಮಿಷನ್ ತಗೋಬೇಕಾ ನಾನು ಇಲ್ಲಿ ಕೂತ್ಕೋಬೇಕು? ನನ್ನ ಪ್ರೈವೇಟ್, ಅದು ಪ್ರೈವೇಟ್ ಪ್ಲೇಸು, ಎನ್ ರಾಚಯ್ಯನವ್ರದ ಸ್ವಂತ ಆ ಮಕ್ಕಳ ಹೆಸರಲ್ಲಿರುವಂಥ ಆಸ್ತಿ ಅದು. ನಾನು ಅಲ್ಲಿ ಕೂತ್ಕೊಳ್ಳೋದಕ್ಕೆ ಅವ್ರ ಪರ್ಮಿಷನ್ ತಗೊಂಡಿದ್ದೀವಿ, ಕೂತ್ಕೊಂಡಿದ್ದೀವಿ. ಪೊಲೀಸ್ನವ್ರು ಬಂದು ಅಲ್ಲಿಂದ ಎತ್ಕೊಂಡು ಹೋಗ್ತಾರೆ ನನ್ನ. ಇಲ್ಲ ಇಲ್ಲಿ ಕೂರಕ್ ಬಿಡಲ್ಲ ನಿಮ್ಮನ್ನ, ಕೂರಕ್ ಬಿಡ. ನಾನು ಹೇಳ್ತಾ ಇದ್ದೀನಿ, it's A private place, ಇದು ಸರ್ಕಾರದ ಆಸ್ತಿ ಅಲ್ಲ. ನಾನು ಇಲ್ಲಿ ಕೂರೋದಕ್ಕೆ ಯಾರ ಅನುಮತಿಯನ್ನು ತಗೋಬೇಕಾಗಿಲ್ಲ. ಮತ್ತೆ ನಾನು ಇಲ್ಲಿ ಕೂತ್ಕೊಂಡು ಯಾವ್ದೋ ಏನೋ ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ತಾ ಇಲ್ಲ, ಯಾರ ವಿರುದ್ಧ ಮಾತಾಡ್ತಿಲ್ಲ. ನಾನು ಬೇಡ, ನಾನು ಸುಮ್ಮನೆ ಕೂತಿದ್ದೀನಿ, ಕೂತ್ಕೊಳ್ಳೋಕೆ ಬಿಡಿ. ನಾನು ಇಲ್ಲಿ ಕೂತ್ಕೊಳ್ಳೋದ್ರಿಂದಾನೇ ಸರ್ಕಾರಕ್ಕೆ ಬಿಸಿ ತಟ್ತದೆ. ಯಾಕೆಂದ್ರೆ ನಾನು ಅಲ್ಲಿ ಕೂತ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನಾನು ನನ್ನ ಉದ್ದೇಶಗಳನ್ನ ಬಹಳ ಗೌರವದಿಂದ ಮಾತಾಡ್ತಾ ಹೋಗ್ತೀನಿ.
ಹಂಚ್ಕೊತೀವಿ.
ಅವು ಫೇಸ್ಬುಕ್ ಲೈವ್ ಹೋಗ್ತಾ ಇರ್ತದೆ, ಇಡೀ ಕರ್ನಾಟಕ ರೀಚ್ ಆಗ್ತಾ ಇರ್ತದೆ. ಅದ್ರ ಬೆಂಕಿ ಹೆಂಗಿರುತ್ತೆ ಅಂತಂದ್ರೆ, ಭಾಸ್ಕರ್ ಪ್ರಸಾದ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ, ಏನ್ ವಿಷಯ ಮಾತಾಡ್ತಿದ್ರೆ ಇಡೀ ಕರ್ನಾಟಕದಲ್ಲಿ ಬೆಂಕಿ ಎದಳುತ್ತೆ, ಸರ್ಕಾರ ತಟ್ಟುತ್ತೆ, ಅದಾಗುತ್ತೆ. ಮತ್ತೆ ಮುಖ್ಯವಾಗಿ ಟಿ ನರಸೀಪುರದ ಎಲ್ಲ ಮತದಾರರು ಎಚ್ ಸಿ ಮಹದೇವಪ್ಪನ ಮುಖಕ್ಕೆ ಮಂಗಳಾರತಿ ಮಾಡಕ್ ಶುರು ಮಾಡಿದ್ರು. ಎಲ್ಲ ಜಾತಿ ಸಮುದಾಯದವರು, ಇದು ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂತದ್ದು. ಅಲ್ಲಿ ಬರೀ ಮಾದಿಗ ಸಮುದಾಯದವರಲ್ಲ, ಅಲ್ಲಿರುವಂತಹ ಪ್ರಭಾವಿ ಒಕ್ಕಲಿಗರು, ಲಿಂಗಾಯತರು, ಆಮೇಲೆ ನಾಯಕರು, ಉಪ್ಪಾರರು ಎಲ್ಲರೂ ಕೂಡ ಎಚ್ ಸಿ ಮಹದೇವಪ್ಪ ಮಾಡ್ತಾ ಇರೋದು ತಪ್ಪು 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 ಅಂತ ಎಲ್ಲ ಸಮುದಾಯದವರು ಹೇಳಕ್ ಶುರು ಮಾಡಿದ್ರು. ಎಚ್ ಸಿ ಮಹದೇವಪ್ಪನ ಬುಡಕ್ ಬೆಂಕಿ ಬಿತ್ತಲ್ಲಿ. ಅವಾಗ ಏನಾಯ್ತು, ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿ ಪೊಲೀಸ್ನವ್ರನ್ನ ಕಳಿಸಿ ನಾನು ಅಲ್ಲಿಂದ ಅರೆಸ್ಟ್ ಮಾಡಿಸ್ತಾರೆ. ಸರಿ, ಅರೆಸ್ಟ್ ಮಾಡಿ ವ್ಯಾನಲ್ಲಿ ಕರ್ಕೊಂಡು ಹೋಗ್ ಹೋಗ್ಬೇಕಾದ್ರೆ ನನ್ನ ಫೋನ್ ಕಿತ್ಕೊಳಕ್ ನೋಡ್ತಾರೆ. ಫೋನ್ ಕಿತ್ಕೊಳಕ್ ಅವ್ರಿಗೇನು ಅಧಿಕಾರ ಇದೆ? ಬಟ್ ನಾನು ಫೋನ್ ಯಾಕಂದ್ರೆ ಅದು ಮಿಸ್ಯೂಸ್ ಮಾಡ್ಬೇಕು ಅನ್ನೋದೊಂದು ಪ್ಲಾನ್ ಇರ್ತದೆ, ಹೇಳಕ್ಕಾಗಲ್ಲ ನನಗೆ. ಅದನ್ನ ಕಿತ್ಕೊಂಡು ಹೋದ್ರೆ ನಮ್ಮ ಟೀಮ್ ಏನು ನನ್ನ ತಂಡದ ಸದಸ್ಯರಿದ್ದಾರೆ, ಅವ್ರಿಗೆ ಅವಾಚ್ಯವಾಗಿ ನಿಂದನೆ ಮಾಡ್ತಾರೆ. ಬಹಳ ಕೆಟ್ಟ ಪದ ಇದು, ಮೀಡಿಯಾ ಆದ್ರಿಂದ ನಾನು ಇಲ್ಲಿ ಹೇಳಕ್ಕಾಗ್ತಾ ಇಲ್ಲ. ತುಂಬಾ ಕೆಟ್ಟ ಪದದಲ್ಲಿ ನೀವು ಅಂತ ಮಕ್ಕಳು ಇಂಥ ಮಕ್ಕಳು ನೀವು ವೇಶ್ಯೆ ಮಕ್ಕಳು ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಅಂದ್ರೆ ನಮ್ಮ ಹುಡುಗರನ್ನ ಪ್ರವೋಕ್ ಮಾಡ್ಬೇಕು, ಅವ್ರು ಸಿಡಬೇಕು, ಅಲ್ಲೇನೋ ಅನಾಥ ಆಗ್ಬೇಕು, ಎಲ್ಲ ತಪ್ಪುನ ಹುಡುಗರು ತಲೆ ಮೇಲೆ ಹಾಕ್ಬಿಡ್ಬೇಕು.
ಸೊ ಆ
ಈ ಕಾರಣಕ್ಕೆ ಅವ್ರನ್ನ ಸೂಳೆ ಮಗ ಅಂತ ಬೈತಾರೆ ಯಾರು ಪೊಲೀಸ್ನವರು. ನಾನು ಬೇರೆ ವ್ಯಾನಲ್ಲಿದ್ದೆ, ನನಗೆ ಗೊತ್ತಾಗಿರ್ಲಿಲ್ಲ. ಬಹುಶಃ ನಾನು ಅಲ್ಲಿದ್ದಿದ್ರೆ ಅವ್ರ ಅವ್ರ ಉದ್ದೇಶ ಈಡೇರ್ಬಿಡ್ತಿತ್ತೇನೋ ಗೊತ್ತಿಲ್ಲ, ಬಟ್ ನಾನು ಶಾಂತಿ ವಹಿಸ್ತಾ ಇದ್ದೆ. ಮತ್ತೆ ಕರ್ಕೊಂಡೋಗಿದ್ದು ಪೊಲೀಸ್ ಸ್ಟೇಷನಿಗೆಲ್ಲ. ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಎಲ್ಲಿ ಕರ್ಕೊಂಡು ಹೋಗ್ಬೇಕು?
ಸ್ಟೇಷನ್
ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಒಂದು ಅಂಬೇಡ್ಕರ್ ಭವನ, ಅದು ನಿರ್ಜನ ಪ್ರದೇಶ, ಯಾರಿಲ್ಲ ಅಲ್ಲಿ ಒಳಗಡೆ. ಏನು ಉದ್ದೇಶ ಕರ್ಕೊಂಡು ಹೋಗ್ತಾ ಇದ್ರೆ ಗೊತ್ತಿಲ್ಲ. ಸೊ ನಾನು ಹೇಳಿದೆ, ಒಳಗಡೆ ಹೋಗ್ಬೇಡಿ, ಏನೋ ಸಮಸ್ಯೆ ಆಯ್ತು ಅಂದ್ರೆ ನಿಮ್ಮ ತಲೆಗೆ ಬರ್ತದೆ, ನೀವು ಹೋಗ್ಬೇಡಿ, ಅಲ್ಲಿ ರೋಡಲ್ಲಿ ಕೂತ್ಕೊಳ್ಳಿ, ಇಲ್ಲ ಸ್ಟೇಷನ್ ಕರ್ಕೊಂಡು ಹೋಗಿ ಹೇಳಿ. ನಮ್ಮ ಟೀಮಿನ ಎಲ್ಲ ಸದಸ್ಯರು ನಮ್ಮ ಸ್ಟೇಷನ್ ಕರ್ಕೊಂಡು ಹೋಗಿ ಸ್ಟೇಷನ್ ಕರ್ಕೊಂಡು ಹೋಗಿ ಇಲ್ಲೆಲ್ಲ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳ್ತಾರೆ. ಪೊಲೀಸರು ಕರ್ಕೊಂಡು ಹೋಗಿ ಒಳಗಡೆ ಬಿಡ್ತಾ ಇದ್ದಾರೆ. ಅಲ್ಲಿ ಹೋಗಲೆ ಬಾರಲೆ ಅವನು ಇವನು ಅಂತ ಹೋರಾಟಗಾರನ ಸಿಂಗ್ಯುಲರ್ ಆಗಿ ಮಾತಾಡಿಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನೋ, ಇವ್ರು ಪ್ರವೋಕ್ ಆಗಲಿ ಅಂತ.
ನೀವು ಪ್ರೊವೋಕ್ ಆಗ್ಬೇಕು, ಅವ್ರಿಗೂ ಏನಾದ್ರೂ ಒಂದು
ಬಟ್ ನಮ್ಮ ಟೀಮು ಅತ್ಯಂತ ತಾಳ್ಮೆಯನ್ನ ಎಲ್ಲಾ ಸಮಯದಲ್ಲೂ ತೋರಿಸುತ್ತೆ. ಯಾವಾಗ ವ್ಯಗ್ರ ಸ್ವರೂಪ ತಾಳ್ಬೇಕು ಅಂತ ನಮ್ಗೆ ಗೊತ್ತಿದೆ, ಅದಾಗುತ್ತೆ. ಅದು ಕರೆಕ್ಟ್ ಆದ ಕಾರಣ ಇದ್ದಾಗ ಮಾತ್ರ, ಸುಮ್ ಸುಮ್ಮನೆ ಮಾಡೋದಲ್ಲ. ಒಳಗಡೆ ಕರ್ಕೊಂಡು ಹೋದ್ಮೇಲೆ ನಾನು ಆ ಪೊಲೀಸ್ನವ್ರನ್ನ ಯಾರು ನಮ್ಮ ಹೋರಾಟಗಾರನ ಬೈದಿದ್ರಲ್ಲ ಅವ್ರನ್ನ ಕರೆಸಿ ಒಂದು ಕ್ಷಮೆ ಕೇಳಿಸಿ, ಅದು ತುಂಬಾ ತಪ್ಪಿನ ಮಾತದು. ಪೊಲೀಸ್ನವರು ಕೆಲಸ ಮಾಡ್ಬೇಕು ಹೊರತು ಸರ್ಕಾರದ ಬೂಟ್ ಕೆಲಸ ವರ್ಷ ಕೆಲಸ ಮಾಡಬಾರ್ದು. ಕರೆಸಿ ಅಂತಂದ್ರೆ ಕರೆಸ್ತಾ ಇಲ್ಲ, ಪ್ರವೋಕ್ ಮಾಡ್ತಾವ್ರು ನಮ್ಮನ್ನ. ಸೊ ನಾವು ಅವಾಗ್ಲೇನೆ ಆ ಚಪ್ಪಲಿ ತಗೊಂಡು ನಾವು ಓಡ್ಕೊಂಡಿದ್ದು. ಯಾಕೆ ಅಂತಂದ್ರೆ ಹೋರಾಟಗಾರನ ನೀವು ವೇಶ್ಯೆ ಮಕ್ಕಳು ಸುಳೆ ಮಕ್ಕಳು ಅಂತ ಬೈಯುವಂತ ಪೊಲೀಸ್ನವರು ಇದನ್ನ ಆ ಸಂದರ್ಭನ ಹುಟ್ಟಾಕ್ತಾ ಇರುವಂತ hcmahadevappa, ಇಂಥ ಒಬ್ಬ ಸಚಿವನ ಇಟ್ಕೊಂಡಿರುವಂತ ಇಂಥ ದರಿದ್ರ ಸರ್ಕಾರ, ಇಂಥ ದರಿದ್ರ ಸರ್ಕಾರ ನಡೆಸ್ತಾ ಇರುವಂತ ಇಂಥದ್ದೊಂದು ಪಕ್ಷ, ಇಂಥ ಪಕ್ಷವನ್ನ ನಾವು ಅಧಿಕಾರಕ್ಕೆ ತಂದಂತ ನತದೃಷ್ಟರು ನಾವು. ನಮ್ಮ ಏನೋ ಪಶ್ಚಾತ್ತಾಪ ಇದು, ನಾವು ನಿಮಗೆ ಓಟ್ ಹಾಕಿದ್ದಕ್ಕೆ ನಾವು ಮಾಡ್ಕೋತಾ ಇರುವಂತಹ ಶಿಕ್ಷೆ ಇದು ಅಂತ ಚಪ್ಪಲಿ ತಗೊಂಡು ನೋಡ್ಕೊಂಡಿದ್ದು. ಈಗ ನಾನಿಲ್ಲಿ ಚಪ್ಪಲಿ ತಗೊಂಡು ನೋಡ್ಕೊಂಡೆ ಅಂತಂದ್ರೆ ನನಗೆ ಬಿದ್ದಿದ್ದ ಏಟಲ್ಲ ಅದು, ಈ ಅಧಿಕಾರಸ್ಥರ ದುರಾಂಕಾರಕ್ಕೆ ದುರ್ಬುದ್ಧಿಗೆ ಹೊಡೆದಂತ ಏಟದು, ಅವ್ರಿಗೆ ಹೊಡೆದಿದ್ದು ನಾವು ಚಪ್ಪಲಿನಲ್ಲಿ. ಇದು ಅದಾದ್ಮೇಲೆ ಒಳಗಡೆ ಹೋಗಿ ನಾನು ನಮ್ಮ ಏನು ಕಾನೂನು ಸಲಹೆಗಾರರು ಅವ್ರ ಜೊತೆಲಿ ಕೂತ್ಕೊಂಡು ನೆಕ್ಸ್ಟ್ ಏನು ಏನು ಇದು ಕಾನೂನು ಸ್ವರೂಪ ಹೇಗೆ ಅಂತ ಮಾತಾಡ್ತಾ ಇದ್ದೀವಿ. ನೆಕ್ಸ್ಟ್ ಏನ್ ಮಾಡ್ತೀರಾ ಹೇಳಿ, ನೀವು ನಮ್ಮನ್ನು ಕರ್ಕೊಂಬಂದಿಲ್ಲಿ ಕೂರಿಸಿದ್ರೆ ನೆಕ್ಸ್ಟ್ ಏನಂತ ಪೊಲೀಸರ ಹತ್ರ ಕೇಳ್ಬೇಕಲ್ವಾ? ಕೇಳಿದ್ರೆ ಉತ್ತರ ಇಲ್ಲ, ಉಡಾಫೆ ಉತ್ತರ. ಬಹುಶಃ ಅವರು ಧನಂಜಯ್ ಅಂತ ಇನ್ಸ್ಪೆಕ್ಟ್ರು ಎಚ್ ಸಿ ಮಹದೇವಪ್ಪನ ಏನೋ ಅಣತಿಯ ಮೇಲೆ ಅವ್ರೇನೋ ಒಂದು ಅಷ್ಟು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಪ್ರಿಜುಡೈಸ್ಡ್ ಆಗಿ ಅಂದ್ರೆ ಮೈಂಡ್ ಸೆಟ್ ಮಾಡ್ಕೊಂಡು ನಾನು ಹಿಂಗೆ ಮಾಡ್ಬೇಕು ಅಂತ ಬಂದು ನಮ್ಮ ಹತ್ರ ಮಾತಾಡ್ತಿದ್ದಾರೆ.
ಡೈರೆಕ್ಷನ್ ಕೊಟ್ಟಿದ್ದಾರೆ, ಆ ಡೈರೆಕ್ಷನ್ ಮೇಲೆ ಬಂದಿದ್ದಾರೆ.
ನಾವ್ ಹೇಳಿದ್ವಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಸಲ್ಲಿಸಬೇಕು. hcmahadevappa ಹೋರಾಟಗಳನ್ನ ಮಾಡಬೇಡಿ, ಹೋರಾಟದ ಮೂಲಕ ರಾಜಕಾರಣ ಮಾಡಬೇಡಿ, ನೀವು ಮಾತುಕತೆಗೆ ಬನ್ನಿ ಅಂತ ನಮ್ಮನ್ನು ಕರೆದಿದ್ದಾರೆ. ನಾವು ಮಾತುಕತೆಗೆ ಬಂದಿದ್ದೀವಿ, ಅವ್ರು ಗೌರವ ಕೊಟ್ಟಿದ್ದೀವಿ. ಒಬ್ಬ ಮಿನಿಸ್ಟರ್ ಕರೆದಿದ್ರಲ್ಲ, ಬಂದಿದ್ದೀವಿ, ಮಾತುಕತೆ ಕರೆದಿದ್ದೀವಿ. ಮೈಸೂರಲ್ಲಿ ಅವರೇ ನಿಮ್ಮ ಮಿನಿಸ್ಟ್ರು. ಬೆಳಗ್ಗೆ ಮಾತಾಡೋ ಸಾಧ್ಯ ಆದ್ರೆ ಬೆಳಗ್ಗೆ ಮಾತಾಡೋಣ, ಸಂಜೆ ಮಾತಾಡೋಕ್ಕಾದ್ರೆ ಸಂಜೆ ಮಾತಾಡೋಣ, ಮಧ್ಯರಾತ್ರಿ ಮಾತಾಡೋಕೆ ಅವ್ರು ಇದ್ದಾರೆ, ನಾವು ರೆಡಿ ಇದ್ದೀವಿ. ನಾಡಿದ್ ಬೆಳಗ್ಗೆ ಮಾತಾಡ್ತಾರಾ, ನಾವು ರೆಡಿ ಇದ್ದೀವಿ, ಯಾವುದೇ ಹೋರಾಟ ಮಾಡಲ್ಲ, ಎಲ್ಲ ರೂಮಲ್ಲಿ ಇರ್ತೀವಿ ನಾವು. ಒಂದು ಟೈಮ್ ಫಿಕ್ಸ್ ಮಾಡಿ ನಮಗೆ ಕೊಡಿ, ನೀವು ಕೊಟ್ಟ ಮಾತನ್ನು ತಪ್ಪಬೇಡಿ, ಆ ಟೈಮ್ ನಾವು ಅಲ್ಲಿ ಬರ್ತೀವಿ ಚರ್ಚೆಗೆ. ಕೊಡಕ್ಕೆ ರೆಡಿ ಇಲ್ಲ.
ನೀವು ಮಾತುಕತೆಗೆ ಬನ್ನಿ ಅಂತ ಕರೆಯುವಾಗಿದ್ದಂತಹ ದಮ್ಮು ನಾವು ಬರ್ತೀವಿ ಅಂತ ಹೇಳಿದ್ಮೇಲೆ ನಮ್ಮನ್ನು ಫೇಸ್ ಮಾಡಕ್ ರೆಡಿ ಇಲ್ಲ ಅಂತಂದ್ರೆ ನೀನೆಂತ ಮಿನಿಸ್ಟ್ರಯ್ಯ ನೀನು, ಒಂದು ಸರ್ಕಾರಕ್ಕೆ ಮಿನಿಸ್ಟ್ರು. ಹೋರಾಟಗಾರನ ಅವ್ರ ಇಶ್ಯೂ ಬೇಸ್ಡ್ ಆಗಿ ಅಡ್ರೆಸ್ ಮಾಡಕ್ ರೆಡಿ ಇಲ್ಲ ಅಂತಂದ್ರೆ ನಾವು ರೌಡಿಗಳ ನಿಮ್ಮ ಚಿಡ್ಕೊಂಬತ್ತಾ ಇದ್ವಾ, ಗನ್ ಎತ್ಕೊಂಬತ್ತಿದ್ವಾ? ಮಾತುಕತೆಗೆ ಡಾಕ್ಯುಮೆಂಟ್ಸ್ ಇಟ್ಕೊಂಬತ್ತಿದ್ವಿ, ನೀ ಎಂತ ನೀಚ್ ಕೆಲಸ ಮಾಡ್ತಾ ಇದ್ರೆ ಈ ಸಮಾಜಕ್ಕೆ ಅಂತ ತೋರಿಸ್ತಿದ್ವಿ. ಮೀಡಿಯಾದವ್ರು ನೋಡೋರು, ಆತನ ಯೋಗ್ಯತೆ ಏನಂತ ಈ ಸಮಾಜಕ್ಕೆ ಗೊತ್ತಾಗ್ತಾ ಇತ್ತು. ಭಯ, ನಮ್ಮನ್ನು ಫೇಸ್ ಮಾಡೋಕ್ಕಾಗಲ್ಲ. ಬಹುಶಃ hcmahadevappa ಅನ್ಕೊಂಡಿದ್ದೇನು ಅಂತಂದ್ರೆ, ನಾನ್ ಕರೆದ್ರೆ ನನ್ನ ಬಾಲ ಬುಡುಕರು ಬರ್ತಾರೆ, ನಾನು ಹೇಳ್ದಂಗೆ ಕೇಳುವಂಥವ್ರು, ನನಗೆ ಜೈಕಾರ ಹಾಕುವಂಥವ್ರು, ನನ್ನ ವಿರುದ್ಧ ಹೋರಾಟ ಮಾಡಿ ಕೊನೆಗೆ ಹೋಗ್ಬೇಕಾದ್ರೆ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ ಸರ್ ಅಂತ ಕೇಳಿ ಹೋಗೋರು ಬರ್ತಾರೆ ಅಂತ ಅವ್ರು ಅನ್ಕೊಂಡಿದ್ರು. ಆದ್ರೆ ನಿಜವಾದ ಹೋರಾಟ ಹಿಡಿದು ಅಧಿಕಾರಕ್ಕೋಸ್ಕರ ಎದೆಗುದೆಗೆ ಬರ್ತಾರೆ ಅಂತ ಗೊತ್ತಿಲ್ಲ ಅವ್ರಿಗೆ, ಬರ್ಲಿಲ್ಲ. ಪೊಲೀಸ್ನವ್ರು ಮತ್ತೆ ಕೇಳಿದೆ, what next, ಏನ್ ಮಾಡಂಗಿದ್ದೀರಾ ನೀವು ಅಂತ. ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಆಗಲ್ಲ ಸರ್, ನಿಮ್ಮ ಹೈಯರ್ ಆಫೀಸರ್ಸ್ನ ಕೇಳಿ ಅಂದ್ರೆ ನೀವೇ ಕೇಳ್ಕೊಳ್ಳಿ ಅಂತಾರೆ. ನಮ್ಮನ್ನ ಕರ್ಕೊಂಬಂದಿರೋದು ಯಾರು?
ಕರ್ಕೊಂಬಂದಿರೋದು ಯಾರು
ನೀವು. ಏನು ಅಂತ ಕೇಳಿ ನೋಡಿ. ನಾನಾಗಲ್ಲ ಅಂದ್ರೆ ನಮ್ಮನ್ನ ಎಷ್ಟು ಚೀಪಾಗಿ ಬಿಹೇವ್ ಮಾಡ್ಬೇಕು, ನಮ್ಮನ್ನ ಎಷ್ಟು ಪ್ರವೋಕ್ ಮಾಡ್ಬೇಕು ಅಂತ ನೋಡ್ತಾರೆ.
ಅಂದ್ರೆ ಅವರು ಉದ್ದೇಶ ನೀವು ಏನಾದ್ರು ಮಾಡ್ಬೇಕು, ಏನಾದ್ರು ಕೆಟ್ಟದಾಗಿ ಮಾತಾಡಿದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ಬೋದು, ಮತ್ತೆ ಅವಾಗ ಒಂದ್ ಅಟ್ಲೀಸ್ಟ್ ಒಂದ್ ಹದಿನೈದು ದಿನ ತಿಂಗಳು ನಿಮ್ಗೆ ಒಳಗಡೆ ಹಾಕ್ಬೋದಲ್ಲ.
ಏನೋ ತೊಂದರೆ ಆಗಲಿ ಅಂತ. ಹಾ, ಆಕ್ಚುಲಿ ಎಲ್ಲ ಅಪರಾಧ ನಮ್ಮ ಮೇಲೆ ಹಾಕ್ಬಿಡೋಣ. ನಾವ್ ಹೆಂಗೆ ಅಂದ್ರೆ ನಿಮ್ಮ ದುರಾಂಕಾರಕ್ಕೆ ನಮ್ಮ ಪ್ರಾಣವನ್ನು ಕೊಟ್ಟಾದ್ರೂ ಕೂಡ ಫೇಸ್ ಮಾಡ್ತೀವಿ ಹೊರತು ಎದುರುಕೊಂಡು ವಾಪಸ್ ಹೋಗೋ ಮಾತಿಲ್ಲ. ಅವ್ನು ಏನು ಅಂದ್ರೆ ಆ ಮಾತಲ್ಲಿ ನಮ್ಮನ್ನು ಎದುರಿಸ್ಬೇಕು, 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 ನಮ್ಮನ್ನು ಕಂಟ್ರೋಲ್ ಮಾಡ್ಬೇಕು, ನಾವು ಎದ್ಕೊಂಡು ನೋಡೋಗ್ಬಿಡ್ಬೇಕು, ಏನೋ ಹೊಡೆದ್ ಬಿಡ್ತಾರೇನೋ, ಜೈಲ್ಗೆ ಹಾಕ್ಬಿಡ್ತಾರೇನೋ ಅಂತ. ನಾನು ಅವ್ರಿಗೆ ಹೇಳ್ದೆ, ರೇ ನಿಮ್ ಕೈಲಾದ್ರೆ ಜೈಲ್ಗೆ ಹಾಕ್ರಿ ನೋಡಿ ಅಂತ, ಇಡೀ ಕರ್ನಾಟಕ ಏನಾಗುತ್ತೆ, ಆಮೇಲೆ ಜನ ಹೆಂಗ್ ಎದ್ದು ಬರ್ತಾರೆ ಗೊತ್ತಾಗ್ತದೆ. ಇಲ್ಲ ನಮ್ಮನ್ನು ಹೋರಾಟಕ್ಕೆ ಬಿಡಿ, ನಾವೇನು ಅಸಭ್ಯವಾಗಿ ನಡ್ಕೋತಾ ಇಲ್ಲ, ಇಲ್ಲ ಇಲ್ಲಿಂದ ಬೆಂಗಳೂರು ನಡ್ಕೊಂಡು ಹೋಗ್ಬಿಡ್ತೀವಿ ಬಿಡಿ, ಇಲ್ಲ ಮಾತುಕತೆ ಕರ್ಕೊಂಡೋಗಿ, ಎಲ್ಲ ಆಪ್ಷನ್ಸು ತೆರೆದಿಟ್ಟಿದ್ವಿ ನಿಮಗೆ ಅಂತಂದ್ರೆ ಅಲ್ಲಿ ನಮ್ಮನ್ನು ಕೂರಿಸ್ಕೊಂಡು ಕೆಣಕ್ತಾವ್ರು ನಮ್ಮನ್ನ.
ಹ್ಮ್
ನಮ್ಮ ನಾವು ಮಾತಾಡ್ತಿದ್ರೆ ನಮ್ಮನ್ನು ಮಾತಾಡಕ್ ಬಿಡ್ತಾ ಇಲ್ಲ. ಸರಿ ನೀವೇನು ಅಂತಂದ್ರೆ ಅದಕ್ಕೆ ಉತ್ತರ ಇಲ್ಲ, ಉಡಾಫೆ ದುರಹಂಕಾರದ ಮಾತ, ನೀವೇ ಮಾಡ್ಕೊಳ್ಳಿ, ನಾನು ಯಾಕೆ ಮಾಡ್ಲಿ, ನನಗೆ ಅಗತ್ಯ ಇದ್ರೆ ನಾನು ಮಾಡ್ತೀನಿ, ನಿಮ್ಗೆ ತಾನೇ ಬೇಕಾಗಿರೋದು ಅಂತ.
ಹ್ಮ್
ನಾವು ಸರಿ ಅಂತ ಮಾತಾಡ್ತಾ ಇದೀವಿ, ಮಾತಾಡಕ್ ಬಿಡ್ತಾ ಇಲ್ಲ. ನಾನು ಹೇಳ್ದೆ, ಒಂದ ಕೇಳಿಸ್ಕೊಳ್ಳಿ, ಇಲ್ಲ ನಮ್ಮನ್ನು ಮಾತಾಡಕ್ ಬಿಡಿ. ನೀವು ಸೆಂಟ್ರಲ್ ಬಂದು ಈ ತರ ಬೆದರಿಸೋದು, ದೌರ್ಜನ್ಯ ಮಾಡೋದು ಚೆನ್ನಾಗಿರಲ್ಲ. ಅವಾಗ ನಾನು ಸೊಂಟದಲ್ಲಿ ಬೆಲ್ಟ್ ತಗೊಂಡಿದ್ದು ನೋಡೋರ್ಕೊಂಡು ಏನೋ ಅಟ್ಯಾಕ್ ಅಂತ ಅಲ್ಲ, ತಗೊಂಡಿದ್ದೇನು ಅಂತಂದ್ರೆ ನೀವೇನು ಎದುರಿಸ್ತಾ ಇದ್ದೀರಲ್ಲ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಓಟ್ಗಳು ನಮಗೆ ನಾವೇ ಹೊಡ್ಕೋಬಲ್ಲೆ. ಆ ತಾಕತ್ತಿದೆ ನನಗೆ, ಆ ತಾಳ್ಮೆ ಇದೆ, ಆ ಹೊಡ್ಕೊಳ್ಳೋದಿದೆಯಲ್ಲ ಅದು ಹೇಳಿತನ ಅಲ್ಲ, ಅದು ಅದು ಗಟ್ಟಿಗುಂಡಿಗೆ ಅದನ್ನ ಮಾಡ್ತೀನಿ. ಆ ಹಿಡ್ಕೊಂಡೆ ಇದ್ದೀನಿ, ಮತ್ತೆ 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 ಪ್ರವೋಕ್ ಮಾಡ್ತಾ ಇದ್ರು. ಅವಾಗ ನಾನು ನನ್ನ ತಲೆಯನ್ನು ತೆಗೆದು ಅಲ್ಲಿನ ಟೇಬಲ್ಗೆ ಎತ್ತು ಗುದ್ದಿದೆ. ಬಹಳ ಏಟ್ ಬಿತ್ತು, ಇಲ್ಲ ಅಂತ ಅಲ್ಲ, ಬಟ್ ನನ್ನ ಕೋಪ ಇದೆಯಲ್ಲ ಅದು ನನ್ನ ಮೇಲೆ ನಾನೇ ತೋರ್ಸ್ಕೋಬೇಕೇ ಹೊರತು ಯಾರ ಮೇಲೆ ತೋರ್ಸಕ್ ಆಗಲ್ಲ.
ಅವ್ರ ಮೇಲೆ ತೋರ್ಸಕ್ಕಾಗಲ್ಲ. ನಿಜ.
ಅವ್ರು ಅನ್ಕೊಂಡಿದ್ರು ಆ ಕೋಪನ ನನ್ನ ಮೇಲೆ ತೋರ್ಸ್ಬಿಟ್ರೆ ಹಿಡ್ಕೊಂಡು ಜೈಲ್ಗೆ ಹಾಕ್ಬಿಡೋಣ ಅಂತ. ಅಂತ ತಪ್ಪು ನಾನು ಮಾಡಲ್ಲ. ನನ್ನ ಕೋಪವನ್ನ ನಾನೇ ನುಂಕಬಲ್ಲೆ, ಯಾರ ಮೇಲೆ ಪ್ರದರ್ಶನ ಮಾಡೋಕ್ಕಾಗಲ್ಲ. ನನ್ನ ಕೋಪನ ಈ ವ್ಯವಸ್ಥೆ ಮೇಲೆ ತೋರಿಸ್ತೀನಿ ಯಾವತ್ತು ಚುನಾವಣೆ ಬರಲಿ. ಅವ್ರು ಹೇಳ್ತಾರೆ ನೀವು ರಾಜಕಾರಣ ಮಾಡ್ತಾ ಇದ್ದೀರಾ ಅಂತ. ನೀವು ನಮ್ಗೆ ಅನ್ಯಾಯ ಮಾಡ್ತಾ ಇರೋದು, ನಮ್ಮ ಅನ್ನ ಕಿತ್ಕೊತಾ ಇರೋದು, ನಮ್ಮ ಮಕ್ಕಳು ಭವಿಷ್ಯ ಜೊತೆ ಆಟ ಆಡ್ತಾ ಇರೋದು, ಇಡಿಯಟ್ಗಳು ನೀವು. ನಿಮ್ ಕೈಲಿ ರಾಜಕೀಯ ಅಧಿಕಾರ ಇರೋದಕ್ಕೋಸ್ಕರನೇ. ನಿಮ್ ಕೈಲಿ ರಾಜಕೀಯ ಅಧಿಕಾರ ಇಲ್ಲದೆ ಹೋಗಿದ್ದಿದ್ರೆ ನೀವ್ ಯಾರು ಅಲ್ಲ. ನೀವು ನನ್ನ ಕೈಲಿ ರಾಜಕೀಯ ಅಧಿಕಾರ ಇಲ್ದಿದ್ರು ಕೂಡ ನಾನು ಒಬ್ಬ ಹೋರಾಟಗಾರ ಅಂತ ಹೆಮ್ಮೆ ಅಂತ ಹೇಳ್ಕೊಬಲ್ಲೆ. ನೀವು ರಾಜಕೀಯ ಅಧಿಕಾರ ನಿಮ್ ಕೈಲಿ ಇಲ್ಲ ಅಂತಂದ್ರೆ ನೀವು ಯೂಸ್ಲೆಸ್ ಪೇಪರ್ಸ್. ನೀವು ಯೂಸ್ಲೆಸ್ ಪೇಪರ್ ಹೆಂಗ್ ಬಿಸಾಕ್ತೀವಲ್ಲ ಅವು ನೀವು.
ನೀವು ಆ ಕಡೆ ಹೋರಾಟಗಾರರು ಅಲ್ಲ, ಈ ಕಡೆ ಪ್ರಾಮಾಣಿಕವಾದ ರಾಜಕಾರಣಿಗಳು ಅಲ್ಲ, ಈ ಕಡೆ ಅಂಬೇಡ್ಕರ್ ಸಿದ್ಧಾಂತವಾದಿಗಳು ಅಲ್ಲ, ನೀವು ನೈವಂಚಕರು, ದುಡ್ಡು ಕಾಸಿ ಕಡೆ ಆಟ ಆಡ್ತಾ ಇರೋರು ನೀವು. ಅರ್ಥ ಆಯ್ತಾ? ನಿಮ್ಮ ಅಧಿಕಾರನ ನೀವು ಅನ್ಯಾಯ ಮಾಡ್ತೀವಿ ನಮ್ಗೆ ಹೇಳ್ತೀರಾ, ರಾಜಕಾರಣ ಮಾಡ್ತಾ ಇದ್ದೀರಾ, ರಾಜಕಾರಣ ಮಾಡ್ತಾ ಇದ್ದೀರಾ ಅಂತ. ರಾಜಕೀಯ ಅಧಿಕಾರ ಇರೋದಕ್ಕೆ ನೀವು ಆ ದುರಂಕಾರ ಮಾಡ್ತಾ ಇರೋದು. ಸೊ ನಾವು ರಾಜಕಾರಣ ಮಾಡೇ ಮಾಡ್ತೀವಿ, ಆ ರಾಜಕೀಯ ಅಧಿಕಾರದಿಂದ ಕಿತ್ತು ನಿಮ್ಮನ್ನ ತಿಪ್ಪೆಗೆ ಹಾಕ್ತೀವಿ. ಅದಕ್ಕೆ ಇಡೀ ಸಮಾಜದ ಎಲ್ಲ ಜಾತಿ ವರ್ಗದವ್ರು ನಾನು ಕೇಳ್ಕೊತಾ ಇದ್ದೀನಿ, ನಾವು ನೊಂದಿದ್ದೀವಿ, ಅಸಹಾಯಕರಾಗಿದ್ದೀವಿ, ದಯವಿಟ್ಟು ನಮ್ಮ ಕೈ ಹಿಡೀರಿ. ಎಲ್ಲ ಸಮಾಜದವ್ರನ್ನ ಕೇಳ್ಕೊತಾ ಇದ್ದೀವಿ, ಎಲ್ಲ ಜಾತಿಯವ್ರನ್ನ ಕೇಳ್ತಾ ಇದ್ದೀವಿ. ಮಾದಿಗ ಸಮುದಾಯ ತುಂಬಾ ನಿಕೃಷ್ಟವಾಗಿದೆ. ನಿಮ್ಮ ಮನೆಗಳಲ್ಲಿ ಜೀತ ಮಾಡಿದಂಥ ಸಮುದಾಯ, ನಿಮ್ಗೆ ಹೇಲೆತ್ತದಂಥ ಸಮುದಾಯ, ನಿಮ್ಗೆ ಕೆರಾವರ್ ಕೊಡೋ ಸಮುದಾಯ, ಹೆಣ ಗುಂಡಿ ಹೊಡೋ ಸಮುದಾಯ, ನಿಮ್ ಯಾರೋ ಸತ್ತಾಗ ತಮಟೆ ಹೊಡೋ ಸಮುದಾಯ, ನಿಮ್ಮ ಮನೆ ಮಕ್ಕಳಂತೆ ದುಡ್ಡು ಸಮುದಾಯ. ನಿಮ್ಮ ಮನೆ ಮಕ್ಕಳು ಅಳ್ತಾ ಇದ್ದಾರೆ, ಗೋಳಾಡ್ತಿದ್ದಾರೆ, ನೋಯ್ತಿದ್ದಾರೆ, ಸಂಕಷ್ಟ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಕೈ ಹಿಡಿಬೇಕಲ್ವಾ ಸಮಾಜ? ಒಂದು ನಿಮ್ ಇಡೀ ಸಮಾಜದ ಕಸ ಗುಡಿಸಿದವ್ರು ನಾವು, ಏಲ್ ಗುಂಡಿಲ್ ಬಿದ್ದು ಸತ್ತೋಗಿರೋರು ನಾವು, ಮೋರಿ ಗುಡಿಸಿದವ್ರು ನಾವು, ನಾವು ಅಳ್ತಾ ಇದೀವಿ, ನಮ್ ಕೈ ಹಿಡೀರಿ ಅಂತ ಸಮಾಜನ ಕೇಳ್ಕೊಂಡಾಗ ಕೈ ಹಿಡಿಬೇಕಲ್ವಾ? ನಮ್ಮನ್ನ ಸಹಾಯಕ್ಕೆ ಬಿಟ್ಬಿಟ್ಟು ಯಾವುದೇ ಸಮಾಜ ಉನ್ನತವಾಗಿರಕ್ಕೆ ಸಾಧ್ಯ ಇಲ್ಲ. ಕಾಲು ಗಾಯ ಆಯ್ತು ಅಂದ್ರೆ ಇಲ್ಲಿ ಮಿದ್ಲಲ್ಲೂ ಕೂಡ ಕಣ್ಣಲ್ಲಿ ನೀರು ಬರ್ತದೆ, ಮೂಗು ನೋವ್ತದೆ, ತಲೆ ನೋವ್ತದೆ, ಕೈ ನೋವ್ತದೆ, ಹೊಟ್ಟೆ ಸಂಕಟ ಆಗ್ತದೆ. ಹಂಗೆ ಮಾದಿಗ ಸಮುದಾಯಕ್ಕೆ ನೋವಾಗ್ತಾ ಐತೆ ಅಂತಂದ್ರೆ ಇಡೀ ಸಮಾಜದ ಎಲ್ಲ ಜಾತಿಯವರು ಕೂಡ ಮರುಗಬೇಕು. ಅದು ಹ್ಯುಮ್ಯಾನಿಟಿ, ಅದು ಬುದ್ಧ ಹೇಳ್ಕೊಟ್ಟಿದ್ದು, ಅದು ಬಸವಣ್ಣ ಹೇಳ್ಕೊಟ್ಟಿದ್ದು, ಅದು ಅಂಬೇಡ್ಕರ್ ಹೇಳ್ಕೊಟ್ಟಿದ್ದು. ಅದನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಂಥ ದುಷ್ಟರು ಕೈಲಿ ನೀವು ಆಡಳಿತ ಕೊಟ್ಟು ನಮ್ಮನ್ನ ಗೋಳಾಡಿಸ್ತಾ ಇದ್ದೀರಾ, ನಮ್ಮ ಕಣ್ಣ ನೀರಾಗ್ತಾ ಇದ್ದೀರಾ, ದಯವಿಟ್ಟು ಈ ದುಷ್ಟರಿಗೆ ಅಧಿಕಾರ ಕೊಡಬೇಡಿ ಅನ್ನೋ ಅಭಿಯಾನವನ್ನ ನಾವು ಮಾಡೇ ಮಾಡ್ತೀವಿ. ಸಮುದಾಯ, ಸಮಾಜಗಳು, ಜಾತಿಗಳು ತುಂಬಾ ಕ್ರೂರವಾಗಿ ಅನ್ಸತ್ತಿಲ್ಲ, ಇನ್ನು ಮನುಷ್ಯತ್ವ ಉಸಿರಾಡ್ತಾ ಇದೆ. ಎಲ್ಲ ಜಾತಿ ಸಮುದಾಯಗಳಲ್ಲೂ ಕೂಡ ಇನ್ನೂ ಬಸವಣ್ಣ ಇದ್ದಾರೆ, ಬುದ್ಧ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಅವ್ರು ನಂಬಿರುವಂತ ಶ್ರೀರಾಮಚಂದ್ರ ಇದ್ದಾನೆ, ಕೃಷ್ಣ, ಎಲ್ಲರೂ ಇದ್ದಾರೆ. ಎಲ್ಲರೂ ಜಗತ್ತಿಗೆ ಒಳ್ಳೇದನ್ನ ಹೇಳಿದ್ದು. ನಾವು ಕೆಟ್ಟ ಕೆಟ್ಟದಾಗ ಇಂಪ್ಲಿಮೆಂಟ್ ಅದನ್ನು ತೋರ್ಸ್ಕೊಟ್ಟಿದೀವಿ ಅಷ್ಟೇ. ಯಾರು ಕೆಟ್ಟದ ಹೇಳಿಲ್ಲ ಇಲ್ಲಿ. ಕೆಟ್ಟದೆಲ್ಲ ಹೇಳ್ತಾರೆ ನಾವು ಮನುಷ್ಯರು. ಯಾವ ದೇವರು ಅಥವಾ ಯಾವ ಮಹಾತ್ಮರು, ಯಾವ ಪುಣ್ಯ ಪುರುಷರು, ಯಾವ ಕನಕದಾಸ, ಯಾವ ಪುರಂದ್ರ, ಯಾರು ತಪ್ಪೇನು ಹೇಳ್ಕೊಟ್ಟಿಲ್ಲ. ಎಲ್ಲರೂ ಮನ್ಸಲ್ಲಿ ಇದ್ದಾರೆ. ನಿಮ್ ಮನ್ಸಲ್ಲಿ ಇದ್ದಾನೆ, ನಮ್ ಕಡೆ ನೋಡಿ ಅಂತ ಹೇಳುವ ಪ್ರಾರ್ಥನೆ ನಮ್ದು ಆಗ್ಬೇಕಷ್ಟೇ. ನಾವು ಆ ಕೆಲಸ ಮಾಡ್ತೀವಿ.
ಇದರಿಂದ ಈ ಮೀಸಲಾತಿ ಸಂಬಂಧಪಟ್ಟಂಗೆ ಸಚಿವರು ಏನಾದ್ರು ಸ್ಥಾನ ಕಳ್ಕೊಂತಾರ?
ಹಂಡ್ರೆಡ್ ಪರ್ಸೆಂಟ್ ಅಧಿಕಾರನೇ ಕಳ್ ಕಳ್ಕತ್ತಾರೆ. ಮುಂದಿನ ದಿವಸದಲ್ಲಿ ಇವರೆಲ್ಲ ರಾಜಕೀಯವಾಗಿರಲ್ಲ
ಅಲ್ಲ, ಯಾಕೆಂದ್ರೆ ನಿಮ್ಮ ಹೋರಾಟಗಳು ನೋಡ್ತಾ ಇದ್ರೆ ಆ ಒಂದು ಎಂಡಾಗೋದು ಅಲ್ಲಿಗೆ ಅನ್ಸುತ್ತೆ.
ಸರ್. ಈಗ ನಮ್ಮ ಹೋರಾಟ ಈಗಾಗಲೇ ಅನೌನ್ಸ್ ಮಾಡಿದೀವಿ, ಇಲ್ಲೂ ಕೂಡ ಹೇಳ್ತಾ ಇದೀನಿ ಕೇಳಿ. ಎಚ್ ಸಿ ಮಹದೇವಪ್ಪವ್ರಿಗೆ ಈಗಲೂ ಕೂಡ ತಮ್ಮ ತಪ್ಪನ್ನು ತಿಳ್ಕೊಳ್ಳೋಕೆ ಕೊನೇ ಮೂಮೆಂಟ್ ಅಲ್ಲಿ ಬಾರ್ಡರ್ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಿ. ಅವಕಾಶ ಇದೆ, ಈಗಲೂ ತಿದ್ಕೋಬಹುದು ಅವರು. ಇಲ್ಲ ನಾನು ಇದನ್ನು ಮುಂದುವರಿಸ್ತೀನಿ ಅನ್ನೋದಾದ್ರೆ ಬಿಹಾರ ಚುನಾವಣೆ ನಡೀತಾ ಇದೆ ಈಗ, ಆಯ್ತಾ?
ಹೌದು,
congress ಅಲ್ಲಿ ಗೆಲ್ಲಬೇಕಾಗಿದೆ. ಬಿಹಾರ ವಿಧಾನಸಭೆ ಮುಂದೆ ಹೋಗಿ ನಾನು ಹೇಳ್ತಾ ಇದ್ದೀನಿ, ಅದು ಒಳ್ಳೆ ಕೆಲಸ ಅಲ್ಲ, ಅದು ಗೌರವ ಗೌರವಯುತವಾದ ಕೆಲಸ ಏನಲ್ಲ. ಅದಕ್ಕಿನ್ನ ಕಚ್ಚಡ ಗಲೀಜ್ ಕೆಲಸ ಇನ್ನೊಂದಿಲ್ಲ. ನಾವು ಅದನ್ನು ಮಾಡಕ್ ರೆಡಿ ಇದ್ದೀವಿ ನಮ್ಮ ಸಮುದಾಯನ ಉಳಿಸ್ಕೊಳ್ಳೋಕ್ಕೋಸ್ಕರ. ನೀವು ಹೋರಾಟವನ್ನು ತುಂಬಾ ಡಿಗ್ನಿಫೈಡ್ ಆಗಿ ಮಾಡಬೇಕು, ಗೊತ್ತಿದೆ ನಮಗೆಲ್ಲ ಮಾಡೋದು. ಆದ್ರೆ ಡಿಗ್ನಿಟಿ ಇಲ್ಲದೆ ಇರುವಂತಹ ಒಂದು ಸರ್ಕಾರವನ್ನ ಡಿಗ್ನಿಫೈಡ್ ಆಗಿ ಗೆಲ್ಲಕ್ಕಾಗಲ್ಲ. ಕಚಡಗಳವರು. ಸೊ ಕಚಡಗಳನ್ನ ಕಚಡವಾಗಿ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ರು, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು. ದರಿದ್ರದವ್ರಿಗೆ ದರಿದ್ರ ಮಾರ್ಗದಲ್ಲಿ ಬುದ್ಧಿ ಕಲಿಸ್ಬೇಕು. ಅನಾಗರಿಕ ಸರ್ಕಾರಕ್ಕೆ ಅನಾಗರಿಕ ಮಾರ್ಗದಲ್ಲಿ ಉತ್ತರ ಕೊಡ್ಬೇಕು. ನೀನು ಬಿಲ್ಲು ಬಾಣ ಬಿಟ್ಟಿರುವಾಗ ನಾನು ಇಲ್ಲಿ ಪೆನ್ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾನು ಬಿಲ್ಲು ಬಾಣನೇ ಬಿಡಬೇಕು, ಸ್ವಲ್ಪ ಶಕ್ತಿಶಾಲಿಯಾದ ಬಿಲ್ಲು ಬಾಣ ಬಿಡಬೇಕು. ಹಂಗಾಗಿ ಬಿಹಾರದ ವಿಧಾನಸಭಾ ಚುನಾವಣೆ ಈ ನಡೆಯುವಂಥ ಸಂದರ್ಭದಲ್ಲಿ ಬಿಹಾರದ ವಿಧಾನಸಭೆ ಮುಂದೆ ಹೋಗಿ ಮೈ ಮೇಲೆ ನೂರಾರು ಜನ ಹೋಗ್ತೀವಿ, ಮೈ ಮೇಲೆ ಮಲ ಸುರ್ಕತ್ತೀವಿ. ಕೇಳ್ತಾರೆ ಯಾಕೆ ಅಂತ, ನಮ್ಮನ್ನು ಈ ಸ್ಥಿತಿಗೆ ಇಟ್ಟಿದ ಇಟ್ಟಿದಾರಪ್ಪ ಕರ್ನಾಟಕದಲ್ಲಿ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅಲ್ಲ, ಮೈ ಮೇಲೆ ಮಲ ಉಳು ಸುರ್ಕೊಳ್ಳೋದು ಎಷ್ಟು ಕೆಟ್ಟ ಕೆಲಸ ಗೊತ್ತಾ ಅಂತ ಕೇಳ್ತಾರೆ. ದಿನ ನನ್ನ ಅಣ್ಣ ತಮ್ಮಂದ್ರು ಅದೇ ಮಲದ ಗುಂಡಿ ಬಿದ್ದು ಸತ್ತೋಗ್ತಾವ್ರೆ, ಅದು ಕೆಟ್ಟದಲ್ವಾ? ಅದೇ ಕಸ ಗುಡ್ಸೋಕ್ ಹೋಗಿ ಸತ್ತೋಗ್ತಾವ್ರೆ, ಅದೇ ಮೋರಿಗಿಳಿದು ಸತ್ತೋಗ್ತಾ ಇದ್ದಾರೆ, ಕೆರ ಹೊಲ್ಕೊಂಡು ಸತ್ತೋಗ್ತಾ ಇದ್ದಾರೆ, ಇಟ್ಟಿಗೆ ಗೂಡಲ್ಲಿ ಕೆಲಸ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ, ರೈಲ್ವೆ ಇಲಾಖೆಯಲ್ಲಿ ಆ ಮೂಟೆ ಹೊತ್ತು, ಆ ಧೂಳು ಇದ್ಲು ಹೊತ್ತು ಸತ್ತೋಗ್ತಾ ಇದ್ದಾರೆ, ಇಟ್ಟಿಗೆ ಗೂಡಲ್ಲಿ ಸತ್ತೋಗ್ತಾ ಇದ್ದಾರೆ. ಅದ್ಯಾವುದು ಅಮಾನವೀಯ ಅನ್ಸಲ್ವಾ? ಅದ್ಯಾವುದು ಕಷ್ಟ ಅಲ್ವಾ? ಅದ್ಯಾವುದು ದರಿದ್ರ ಅಲ್ವಾ? ಇಲ್ಲಿ ಮಲ ಉಳ್ಕೊಂಡಿದ ತಕ್ಷಣ ದರಿದ್ರ ಅಲ್ವಾ? ಇಂಥ ದರಿದ್ರ ಸ್ಥಿತಿನಲ್ಲೇ ನಮ್ಮ ಜನನ ಸರ್ಕಾರದವ್ರು ಅಲ್ಲಿ ಇಟ್ಟಿದ್ದಾರೆ. ಸರಿ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ, ಮಾಡ್ತಾ ಇಲ್ಲ. ನೀವು ಬಿಹಾರದವರು ಇಂಥ ದುಷ್ಟ ಪಕ್ಷಕ್ಕೆ ನೀವು ಓಟ್ ಹಾಕ್ತೀರಾ ಅಂತ ಕೇಳಕ್ ಹೋಗ್ತೀವಿ. ಇದು ಎಲ್ಲಿಗೋಗುತ್ತೆ? ರಾಹುಲ್ ಗಾಂಧಿ ಅವ್ರ ತಲೆಗೆ ಹೋಗುತ್ತೆ, ಸುರ್ಜೇವಾಲ ಅವ್ರ ತಲೆಗೆ ಹೋಗುತ್ತೆ, ವೇಣುಗೋಪಾಲ್ ಅವ್ರ ತಲೆಗೆ ಹೋಗುತ್ತೆ, ಸೋನಿಯಾ ಗಾಂಧಿ ಅವ್ರ ತಲೆಗೆ ಹೋಗುತ್ತೆ. ಯಾರು ಇದಕ್ಕೆಲ್ಲ ಕಾರಣ ಆಗಿದ್ದು ಅಂತ ನೋಡ್ತಾರೆ. ಇದಕ್ಕೆಲ್ಲ ಯಾರು ಕಾರಣ ಅಂತ ಕೇಳ್ತಾರೆ. H C Mahadevappa and team ಅಂತ ಹೇಳ್ತಾರೆ. ಕಿಕ್ಔಟ್ ಟೀಮ್ ಅಂತ ಹೇಳ್ತಾರಾ? ಅವ್ರ ಪಕ್ಷ ಉಳಿಬೇಕು ಅಂತ ಕಿಕ್ಔಟ್ ಟೀಮ್ ಅಂತ ಹೇಳ್ತಾರಾ?
ರಾಜಣ್ಣನ್ ತರ ಅಲ್ಲಲ್ಲ, ರಾಜಣ್ಣನ್ ತರ ಹೇಳ್ತಾರ, ರಾಜಣ್ಣ ಮಾಡೋದಲ್ಲ ಆ ತರ ಹೇಳ್ತಾರ.
ಹಾ, ಕಿಕ್ಔಟ್ ಟೀಮ್ ಅಂತಾರೆ ಅಷ್ಟೇ. ಅದೇ ರೀತಿ ಎಚ್ ಸಿ ಮಹದೇವಪ್ಪ ನಂದೇ ಅಂತಾರೆ. ಯಾಕೆ ಅಂತಂದ್ರೆ ನನಗೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ತುಂಬಾ ನಂಬಿಕೆ ಇದೆ, ಗೌರವ ಇದೆ. ಆ ಮನುಷ್ಯನ ನಡವಳಿಕೆಯನ್ನ ನಾನು ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ. ಆ ಮನುಷ್ಯನಿಗೆ ನಾನು ಈ ವಿಷಯ ತಲುಪಿಸ್ಬೇಕಾಗಿದೆ, ಆಯ್ತಾ? ಒಂದು. ಎರಡನೇ ಮಾರ್ಗ ಇನ್ನೊಂದಿದೆ. ಪಂಜಾಬು, ಬಿಹಾರ, ದೆಹಲಿ, ಮತ್ತೆ ನಮ್ಮ ದಕ್ಷಿಣ ಕನ್ನಡದಲ್ಲಿ, ದಕ್ಷಿಣ ಭಾರತದಲ್ಲಿರುವಂತಹ ತಮಿಳುನಾಡು, ಆಂಧ್ರ ಏನಿದೆಯಲ್ಲ, ಇಲ್ಲಿರುವಂತಹ ಎಲ್ಲ ಒಳ ಮೀಸಲಾತಿ ಹೋರಾಟಗಾರನ ಕರ್ಕೊಂಡು ಆ ದೆಹಲಿನಲ್ಲೂ ಪ್ರತಿಭಟನೆ ಕೂರ್ತಾ ಇದ್ದೀವಿ. ಸಾಧ್ಯ ಆದ್ರೆ ಅಲ್ಲೂ ಮೈ ಮೇಲೆ ಮಲ ಸುರ್ಕೋತೀವಿ, ಒಡ್ಕತೀವಿ, ನಮಗ್ ನಾವೇ ದಂಡಿಸ್ಕತ್ತೀವಿ, ಸರ್ಕಾರ ಗಮನಕ್ಕೆ ತರ ಮಾಡ್ತೀವಿ. ಆವಾಗ ಇವ್ರ ತಲೆದಂಡ ಆಗ್ತದೆ. ಮತ್ತು ನನ್ನ ಸಮುದಾಯ ಇಷ್ಟೆಲ್ಲ ನೋವು ಕೊಟ್ಟು ನನ್ನ ಸಮುದಾಯಕ್ಕೋಸ್ಕರ ಹೋರಾಟ ಮಾಡ್ತಿರೋದು ಒಬ್ಬ ಹೋರಾಟಗಾರ, ಅವ್ರ ತಂಡ, ಅವ್ರ ಅಣ್ಣ ತಮ್ಮಂದ್ರು ಎಲ್ಲ ಹೋಗಿ ಹಿಂಗೆ ಸಾಯ್ತಾ ಇದಾರಲ್ಲ, ಇಂಥ ದರಿದ್ರದವ್ರಿಗೆ ನಾವಿನ್ನು ಓಟ್ ಹಾಕ್ಬೇಕಂತ ಡಿಸೈಡ್ ಮಾಡೇ ಮಾಡ್ತಾರೆ. ಇದೆಲ್ಲ ಹೇಳ್ತಾ ಇರೋದು ನಾನು ವಾರ್ನಿಂಗ್, ಬ್ಲಾಕ್ ಮೇಲ್ ಅನ್ಕೊಳ್ಳಿ, ಸರ್ಕಾರ ತೊಂದರೆ ಇಲ್ಲ, ಬ್ಲಾಕ್ ಮೇಲೇ ಮಾಡ್ತಾ ಇದೀನಿ. ಯಾಕೆ? ಹಕ್ಕುಗೋಸ್ಕರ, ನ್ಯಾಯಕ್ಕೋಸ್ಕರ ಅನ್ಕೊಳ್ಳಿ.
ಅಲ್ಲ, ನೀವ್ ಹೇಳೋದಂತರ ಬ್ಲಾಕ್ ಮೇಲ್ ಮಾಡೋ ತರನೇ ಇದೆಯಲ್ಲ.
ನನ್ನ ಸಮುದಾಯಕ್ಕೋಸ್ಕರ ನಾನು ಅದನ್ನ ಮಾಡ್ತಾ ಇದ್ದೀನಿ, ಅದೇ ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀನಿ, ಅಮಾನವೀಯ ವರ್ತನೆ ತೋರ್ತಾ ಇದ್ದೀನಿ. ಅದು ಮಾಡಬಾರ್ದು, ಹ್ಯೂಮನ್ ರೈಟ್ಸ್ಗೆ ಅಗೇನ್ಸ್ಟ್ ಅದು. ಬಟ್ ಹ್ಯೂಮನ್ ರೈಟ್ಸ್ ಅಂತಂದ್ರೆ ಏನು? ಗೌರವದಿಂದ ಕೈ ಕಟ್ಕೊಂಡು ಕೂತ್ಕೊಳ್ಳೋದಲ್ಲ. ನನ್ನ ಹಸುವನ್ನು ತುಂಬಿಸಪ್ಪ ಕೇಳ್ತಾ ಇದ್ದೀನಿ ನಾನು. ನಮ್ಮ ಎಂ ಡಿ ಸ್ಟೂಡೆಂಟ್ಸ್ಗೆ ಸೀಟ್ ಸಿಗ್ತಾ ಇಲ್ಲ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಸೀಟ್ ಸಿಗ್ತಾ ಇಲ್ಲ, ನನ್ನ ಸರ್ಕಾರಿ ನೌಕರಿಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನಮ್ಮ ಹುಡುಗರಿಗೆ ಉದ್ಯೋಗದಲ್ಲಿ ಅವಕಾಶ ಸಿಗ್ತಾ ಇಲ್ಲ, ಕೋರ್ಟ್ ತೊಗೊಂಡೋಗಿ ಕೇಸ್ ಬಿಸಾಕಿದ್ದೀರಾ, ಎಲ್ಲಿ ಸಾಯ್ಬೇಕಾ ನಾವು? ನಿಮ್ ದುಷ್ಟತನದಿಂದನೇ ಆಗ್ತಾ ಇರೋದು. ಅಲೆಮಾರಿಗಳಿಗೆ ನ್ಯಾಯ ಕೊಡ್ತಾ ಇಲ್ಲ. ಇದನ್ನ ಡಿಗ್ನಿಫೈಡ್ ಆಗಿ ಹೆಂಗೆ ಎದುರಿಸೋದು ನಾನು? ಕೆಟ್ಟವ್ರು ಅಂತ ಗೊತ್ತಾಗ್ಬಿಟ್ಟಿದೆಯಲ್ವಾ? ನಮ್ಮಲ್ಲಿ ಒಂದು ಗಾದೆ ಇದೆ, ಏನು ಅಂತಂದ್ರೆ ಒಳ್ಳೆ ದೇವರಿಗೆ ಹಣ್ಣುಕಾಯಿ ಪೂಜೆ, ಚಂಡಿ ದೇವರಿಗೆ ಕೆರದೇಟಿನ ಪೂಜೆ ಅಂತ ಒಂದು ಮಾತಿದ್ದು. ಹಂಗೆ ಯಾರಿಗೆ ಇವಾಗ ಯಾವ ಬುದ್ಧಿ ಕಲಿಸ್ಬೇಕಾಗಿರೋದು? ಇದನ್ನ ಯಾರಿಗೆ ಹೇಳ್ಬೇಕು ನಾನು? ಸುರ್ಜೇವಾಲ ಅವ್ರಿಗೆ ಹೇಳ್ಬೇಕು, ಸೋನಿಯಾ ಗಾಂಧಿಗೆ ಹೇಳ್ಬೇಕು, ರಾಹುಲ್ ಗಾಂಧಿಗೆ ಹೇಳ್ಬೇಕು, ವೇಣುಗೋಪಾಲ್ ಅವ್ರಿಗೆ ಹೇಳ್ಬೇಕು, ಇಡೀ ಏನೋ ದೇಶದ congress ನ ಹೈಕಮಾಂಡ್ ಅಂತ ಏನಿದೆ ಅವ್ರಿಗೆ ಹೇಳ್ಬೇಕು. ಖರ್ಗೆ ಅವ್ರಿಗೆ ಹೇಳೋ ಅಗತ್ಯ ಇಲ್ಲ, ಖರ್ಗೆ ಅವ್ರಿಗೆ ಇದೆಲ್ಲ ಗೊತ್ತು. ಅವ್ರು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದವರು, ಕರ್ನಾಟಕದಲ್ಲೇ ಇದ್ದವರು.
ಈಗ ಈಗ ಕರ್ನಾಟಕದವರೇನೆ congress ನ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ, ಅವ್ರ ಹತ್ರ ಮನವಿ ಮಾಡಿ ಒಂದ್ಸಲ.
ಹ್ಮ್
ಯಾಕೆಂದ್ರೆ ಅವ್ರು ಡೈರೆಕ್ಷನ್ ಕೊಡೋದಲ್ಲ ಕಾರಣ ಇದು ಗೌರ್ಮೆಂಟ್ಗೆ.
ಮೂವತ್ತೈದು ವರ್ಷದಿಂದ ಒಳ ಮೀಸಲಾತಿ ಹೋರಾಟದಲ್ಲಿ ಸತ್ತೋಗಿದಾರಲ್ಲ ಎಲ್ಲ ನನ್ನ ಹಿರಿಯರು, ಅವರೆಲ್ಲರೂ ಕೂಡ ಖರ್ಗೆ ಅವ್ರಿಗೆ ಏನ್ ಮನವಿ ಮಾಡಿಲ್ವಾ? ಇಷ್ಟಕ್ಕೂ ಖರ್ಗೆ ಯಾಕೆ ಅಲ್ಲ ಅಲ್ಲ ಖರ್ಗೆ ಅವ್ರಿಗೆ ಮನವಿ ಯಾಕೆ ಮಾಡ್ಬೇಕು?
ಅಲ್ಲ, ಖರ್ಗೆ ಅವರು
ಅವ್ರಿಗೆ ಅರ್ಥ ಆಗ್ತಾ, ಅವ್ರು ಅವ್ರು ಇದೇ ಜಾತಿಲಿ ಹುಟ್ಟಿಲ್ವಾ? ಆ ನೋವು ಗೊತ್ತಿಲ್ವಾ? ಏನ್ ಅನ್ಯಾಯ ಆಗ್ತಿದೆ ಅನ್ನೋದು ಗೊತ್ತಿಲ್ವಾ? ಯಾಕೆ ಮಾಡಲ್ಲ?
ರೀಸನ್ ಏನು?
ಮಾಡಲ್ಲ.
ಅಲ್ಲ, ಏನಾದ್ರೂ ಒಂದು ಸರಿ ಒಂದು ಒಂದು ರೀಸನ್ ಇರ್ಬೇಕಲ್ವಾ?
ಒಳ ಮೀಸಲಾತಿಯನ್ನ ಜಾರಿಗೊಳಿಸೋದ್ರಿಂದ ಟಚಬಲ್ ಎಸ್ ಸಿಗಳೇನಿದ್ದಾರೆ ಅವರು ತಗೊಂತಾ ಇರೋ ಬಹುಪಾಲು ಇದೆಯಲ್ಲ, ಅದು ಮಿಸ್ ಆಗುತ್ತೆ ಅಂತ. ಅವರ ಕ್ಷೇತ್ರಗಳಲ್ಲಿ ಈ ಟಚಬಲ್ ಎಸ್ ಸಿಗಳು ಪ್ರಭಾವಿಗಳು, ಉಮೇಶ್ ಜಾಧವ್, ಇನ್ಯಾ ಜಾಧವ್ ಎಲ್ಲ ಇದಾರಲ್ಲ, ತುಂಬಾ ಪ್ರಭಾವಿಗಳು. ಅವ್ರನ್ನ ಓಲೈಸೋದಕ್ಕೋಸ್ಕರ ಅವ್ರ ಕೆಂಗಣ್ಣು ಗುರಿ ಆಗ್ಬಿಟ್ರೆ, ಓ ಖರ್ಗೆಯವ್ರು ಮಾಡ್ಬಿಟ್ರು ಅಂತ ಏನೋ ಅವ್ರ ವಿರುದ್ಧ ತಿರುಗಿಬಿದ್ದು ಅವ್ರ ರಾಜಕೀಯ ಅಧಿಕಾರ ಹೋಗ್ಬಿಟ್ರೆ, ಈ ಕಡೆ ಇಡೀ ಕರ್ನಾಟಕದಲ್ಲಿ ತನ್ನ ಸಹೋದರ ಸಮುದಾಯ ಅಂತ ಹೇಳ್ಕೊಳ್ಳೋ ಮಾದಿಗರು ಸತ್ತೋದ್ರೂ ಚಿಂತೆ ಇಲ್ಲ, ತಾನು ತನ್ನ ಮಕ್ಕಳು ರಾಜಕೀಯವಾಗಿ ಭದ್ರವಾಗಿರ್ಬೇಕು. ಅವ್ರ ಬಗ್ಗೆ ಬೇರೆ ಬೇರೆ ಕಾರಣಕ್ಕೆ ತುಂಬಾ ರೆಸ್ಪೆಕ್ಟ್ ಇದೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಾನು ಅವ್ರ ಬಗ್ಗೆ ರೆಸ್ಪೆಕ್ಟ್ ಅಂತ ಮಾತಾಡ. ಖರ್ಗೆ ಅಂತಂದ್ರೆ ನಮ್ಮ ಸಮುದಾಯಗಳ ದೊಡ್ಡ ಹೀರೋ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರೆ ಈ ವಿಚಾರದಲ್ಲಿ ತುಂಬಾ ಸಣ್ಣ ತನದಲ್ಲಿ ನಡ್ಕೊತಾ ಇದ್ದೀರಲ್ಲ. ಗುಲ್ಬರ್ಗಾ ಭಾಗದ ನನ್ನ ಮಾದಿಗ ಸಮುದಾಯದ ಎಲ್ಲ ಹೋರಾಟಗಾರರು ಈ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಇಲ್ಲೇ ಸದಾಶಿವನಗರದಲ್ಲಿರುವಂತಹ ಖರ್ಗೆ ಅವರ ಮನೆಗೆ ಹೋಗ್ಬಿಟ್ಟು, ಸರ್ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು, ಈಗಲಾದ್ರೂ ಒಳ ಮೀಸಲಾತಿ ಜಾರಿ ಮಾಡಿಸೋದು, ಏ ಆ ವಿಷಯ ಎಲ್ಲ ತಗೊಂಡು ನಮ್ಮ ಮನೆಗೆ ಯಾರು ಬರ್ಬೇಡ್ರಪ್ಪ ಅಂತಿದ್ದಾರೆ ನೇರವಾಗಿ.
ಸೊ ಅಲ್ಲಿಗೆ ಒಂದು ಚಾಪ್ಟರ್ ಕ್ಲೋಸ್.
ಮುಗಿದೋಯ್ತಲ್ಲ. ಅದಕ್ಕೆ ಅವ್ರ ಹತ್ರ ಯಾರು ಹೋಗೋದೇ ಇಲ್ಲ. ಅವರು ಈ ವಿಷಯ ತಗೊಂಡು ಹೋಗೋರ್ಗೆ ಯಾವುದೇ ರೀತಿಯಾದಂತಹ ಅಡ್ರೆಸ್ಸೇ ಮಾಡೋದಿಲ್ಲ, ಅವ್ರನ್ನ ಎಂಟರ್ಟೈನ್ ಮಾಡಲ್ಲ. ಮತ್ತೆ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಸರ್ಕಾರಕ್ಕೆ ಏನಾದ್ರು ಒತ್ತಡದ ಮಾತುಗಳು ಆಡೋದೆಲ್ಲ ಕೇಳಿದಿರಾ? ಒಳ ಮೀಸಲಾತಿ ವಿಚಾರಕ್ಕೆ ಸರ್ಕಾರಕ್ಕೆ ಸಲಹೆ ಬ್ಯಾಂಡ್ ಮಾಡ್ರಿ ಯಾಕೆ ನಿಲ್ಸಿದೆ ಅಂತ ಹೇಳಿದಿನ ಕೇಳಿದಿರಾ?
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.